ಅಥಣಿಯಲ್ಲಿ ವಿಜೃಂಭಣೆಯಿಂದ ಕಾಮಣ್ಣನ ದಹನ. ಅಥಣಿ ಪಟ್ಟಣದ ವಿವಿಧ ಭಾಗದಲ್ಲಿ ಹೋಳಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದ್ದು, ರಾತ್ರಿ ವೇಳೆ ಇಲ್ಲಿನ ಮಕ್ಕಳು ಕಾಮಣ್ಣನ ದಹನ ಮಾಡಿ ಸಂಭ್ರಮಿಸಿದ್ರು. ದುಷ್ಟಶಕ್ತಿ ನಿಗ್ರಹ ಹಾಗೂ ಶಿಷ್ಟ ಜನರ ಉದ್ಧಾರ, ಗ್ರಾಮದಲ್ಲಿ ಮಳೆ ಬೆಳೆ ಸಮೃದ್ಧಿಗಾಗಿ ಹಲವು ವರ್ಷಗಳಿಂದ ಈ ಕಾಮಣ್ಣ ದಹನ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ದೇಣಿಗೆ ಸಂಗ್ರಹಿಸಿ ಕಟ್ಟಿಗೆ ಬೆರಣಿಯನ್ನ ಒಟ್ಟುಗೂಡಿಸಿ ಆಳೆತ್ತರದ ಕಾಮಣ್ಣನ ಪತಿ ಪ್ರತಿಗೃಹಿ ನಿರ್ಮಿಸಿ ಪೂಜಿಸಿ ಬೆಂಕಿ ಹಚ್ಚಿದ್ರು ಸಂಭ್ರಮಿಸಲಾಗಿದೆ. ಕೆಟ್ಟದನ್ನ ಸುಟ್ಟು ಬಿಡೋದು, ಕಾಮಕ್ರೋಧಿದಾದಿ ಅರಿಷಡ್ವರ್ಗಗಳನ್ನ ಅಗ್ನಿಕುಂಡದಲ್ಲಿ ಸುಟ್ಟು ಸದಾಚಾರವನ್ನ ರೂಢಿಸಿಕೊಳ್ಳೋದು, ಆಸುರು ಶಕ್ತಿಗಳ ನಿರ್ನಾಮ ಮಾಡೋದು, ಕೆಡುಕಿಗೆ ಯಾವತ್ತೂ ಸೋಲು ಕಾದಿದೆ ಎಂಬ ಸಂದೇಶ ಸಾರುವ ಹೋಳಿ ಹಬ್ಬ ಹಾತು ಅಥವಾ ಕಾಮನ ಹಬ್ಬದ ಆಚರಣೆಯಲ್ಲಿ ಸದುದ್ದೇಶವಿದೆ.
ಸರಿ.
ಯಾರ್ಯಾರು ಜೋರ್ಲಾಗ ಕತ್ತಿರ್ತೀರಂಡು.